بسم الله الرحمن الرحيم.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಪ್ರವಾದಿಯ ಹಾದಿ ನಾಲ್ಕನೇ ಕಾರ್ಯಕ್ರಮಕ್ಕೆ ಸ್ವಾಗತ. ಮಾನವ ಸಂಬಂಧಗಳಿಗೆ ಬಹಳಷ್ಟು ಮಹತ್ವವನ್ನು ಕೊಟ್ಟ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ನಿಟ್ಟಿನಲ್ಲಿ ಬರುವಂತಹ ಆರ್ಥಿಕವಾದ ಬಾಧ್ಯತೆಗಳು, ಹೊಣೆಗಾರಿಕೆಗಳನ್ನು ಅತ್ಯಂತ ಶ್ರೇಷ್ಠವಾದ ದಾನವಾಗಿ, ಧರ್ಮವಾಗಿ ಪರಿಗಣಿಸಿ ಜನರನ್ನು ಆಧ್ಯಾತ್ಮಿಕವಾಗಿ ಅದಕ್ಕೆ ಪ್ರೇರೇಪಣೆ ಮಾಡುವಂತಹ ಒಂದು ವಿಶಿಷ್ಟವಾದ ಕೆಲಸವನ್ನು ಮಾಡಿದ್ದಾರೆ. ಅಂತಹ ಅನೇಕ ಪ್ರವಾದಿ ವಚನಗಳನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲೊಂದು ಹದೀಸ್ನಲ್ಲಿ, ನಬಿ ವಚನದಲ್ಲಿ ನಮಗೆ ಕಾಣಬಹುದು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಮಾ ಅತ್ಅಮ್ತ ನಫ್ಸಕ ಫಹುವ ಲಕ ಸದಕ. ನೀನು ಸ್ವಯಂ ತಿಂದದ್ದು ಅದು ಕೂಡ ಸ್ವದಕದ, ನೀನು ಮಾಡಿದ ದಾನ ಧರ್ಮಗಳ ಸಾಲಿಗೆ ಸೇರ್ತದೆ. ನೀನು ಊಟ ಮಾಡುವಾಗ, ನೀನು ನೀರು ಕುಡಿಯುವಾಗ, ಪಾನೀಯಗಳನ್ನು ಕುಡಿಯುವಾಗ, ನಿನ್ನ ದೇಹದ ನೀರಡಿಕೆ ಹಸಿವುಗಳನ್ನು ನೀಗಿಸಲು ನೀನು ಸೇವಿಸುವ ಆಹಾರ ಕೂಡ ಅಲ್ಲಾಹನ ಬಳಿಯಲ್ಲಿ ದಾನ ಧರ್ಮವಾಗಿ ಇದು ಪರಿಗಣಿಸಲ್ಪಡುತ್ತದೆ. ಆಹಾರದ ವಿಷಯದಲ್ಲಿ ಇಸ್ಲಾಂ ಬಹಳ ವಿಶಾಲವಾದಂತಹ ನಿಲುವುಗಳನ್ನು ಹೊಂದಿದೆ. ದುಂದುವೆಚ್ಚದ ರೂಪದಲ್ಲಿ ತಿನ್ನುವುದು, ಅಮಿತವಾದ ಆಹಾರ ಸೇವನೆ, ಪಾನೀಯಗಳ ಸೇವನೆ, ಇವುಗಳನ್ನು ಇಸ್ಲಾಂ ವಿರೋಧ ಮಾಡಿದರೂ ಕೂಡ ಆಹಾರದಲ್ಲಿ ಇಂಥದ್ದನ್ನೇ ತಿನ್ನಬೇಕು. ಅಂದರೆ ಯಾವುದನ್ನು ಇಸ್ಲಾಂ ನಿಷಿದ್ಧಗೊಳಿಸಿಲ್ಲ, ಯಾವುದನ್ನು ಅನುಮತಿಸಿದೆ, ಯಾವುದನ್ನು ಯಾವುದನ್ನು ತಿನ್ನುವುದು ಕುಡಿಯುವುದು ಸಮತಾರಗೊಳಿಸಿದೆ, ಅವುಗಳಲ್ಲಿ ಸಾಕಷ್ಟು ವಿಶಾಲತೆಯನ್ನು ತೋರುವಂತೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅನುಯಾಯಿಗಳಲ್ಲಿ ಹೇಳ್ತಾ ಇದ್ರು. ತಿನ್ನುವಾಗ ಎಷ್ಟೇ ಉನ್ನತವಾದ ಆಹಾರಗಳನ್ನು, ಉತ್ತಮವಾದ ಆಹಾರಗಳನ್ನು ಸ್ವೀಕರಿಸಿದ್ರು ಕೂಡ ತಪ್ಪಿಲ್ಲ. ನೀನು ಸರಳವಾದ ಆಹಾರವನ್ನೇ ಸ್ವೀಕರಿಸಿ ಬದುಕಬೇಕು ಅಂತ ಇಲ್ಲ. ನಿನಗೆ ಅಗತ್ಯವಾದಂತಹ ಲಕ್ಸುರಿಯಸ್ ಆಹಾರಗಳನ್ನು ಸೇವಿಸ್ಬೋದು. ಆಡಂಬರದ, ಅತ್ಯಂತ ಸ್ವಾದಿಷ್ಟವಾದ, ಉತ್ತಮವಾದ, ಬೆಲೆ ಬಾಳುವಂತಹ ಆಹಾರಗಳನ್ನು ನೀನು ಸೇವಿಸ್ಬೋದು. ಯಾವುದೇ ತೊಂದರೆ ಇಲ್ಲ ಅಂತ ಮಾತ್ರವಲ್ಲ, ನಿನ್ನ ಆಹಾರಕ್ಕಾಗಿ ಅದು ಧರ್ಮದ ಎಲ್ಲೆಯನ್ನು ಮೀರದೇ ಇದ್ದರೆ, ಧರ್ಮದ ನೀತಿ ರೀತಿಗಳನ್ನು ಮೀರಿ ಮಾಡುವಂತಹ ಭೋಜನ ಪಾನೀಯ ಎಲ್ಲವೂ ಕೂಡ ಇಸ್ಲಾಂ ಅದನ್ನು ನಿಷೇಧ ಮಾಡಿದೆ. ಅದು ಬಹಳಷ್ಟು ಕೆಟ್ಟದಾದಂತಹ ಕೆಲಸವಾಗಿ ಅದನ್ನು ಕಂಡಿದೆ. ನಿಷಿದ್ಧವಾದ ಮಾರ್ಗಗಳಲ್ಲಿ ಸಂಪಾದನೆ ಮಾಡಿದಂತಹ ಆಹಾರ ಪಾನೀಯಗಳನ್ನು ಬಳಸಿ ಒಬ್ಬ ದೊಡ್ಡವನಾದರೆ, ಬೆಳೆದರೆ ಆತನ ದೇಹ ನರಕಕ್ಕೆ ಮಾತ್ರ ಅರ್ಹ ಅಂತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಘೋಷಣೆ ಮಾಡಿದ್ದಾರೆ. ಇಲ್ಲಿ ನೀವು ತಿನ್ನಿರಿ, ಕುಡಿಯಿರಿ, ಕುರ್ಆನ್ ಕೂಡ ಹೇಳಿದಂತಹ ಮಾತು, ಉತ್ತಮವಾದದನ್ನು ತಿನ್ನಿರಿ, ಉತ್ತಮವಾದನ್ನು ಕುಡಿಯಿರಿ, ನೀವು ನಿಮ್ಮ ಹೊಟ್ಟೆಗಳನ್ನು ತುಂಬಿಸಿರಿ, ನಿಮ್ಮ ಶಕ್ತಿಗಳನ್ನು ನೀವು ವರ್ಧಿಸಿರಿ, ಆ ಮೂಲಕ ಸತ್ಕಾರ್ಯಗಳನ್ನು ಮಾಡುವಂತಹ ಕೆಲಸಗಳಿಗೆ ನೀವು ಬೆಂಬಲ ನೀಡಿ ಅಂತ ಪ್ರವಾದಿಗಳು ಹೇಳಿದ್ದಾರೆ. ಆದ್ದರಿಂದ ಸ್ವಂತ ಮನುಷ್ಯ ತನ್ನ ದೇಹಕ್ಕಾಗಿ ತಿಂದರೂ ಕೂಡ ಸದಕಗಳ ಸಾಲಿಗೆ ಅದನ್ನು ಸೇರಿಸಿ ಅದೊಂದು ದಾನ ಧರ್ಮದ ಒಂದು ವಿಶಿಷ್ಟವಾದಂತಹ ಆಧ್ಯಾತ್ಮಿಕವಾದ ಸ್ಥಾನಮಾನವನ್ನು ಕೊಟ್ಟು ಅದಕ್ಕೂ ಕೂಡ ಇಸ್ಲಾಂ ಇಸ್ಲಾಮಿನ ಪ್ರವಾದಿ ಪ್ರತಿಫಲವನ್ನು ಘೋಷಣೆ ಮಾಡಿದ್ದಾರೆ.
ವಮಾ ಅತ್ಅಮ್ತ ವಲದಕ ಫಹುವ ಲಕ ಸದಕ, ನಿನ್ನ ಮಕ್ಕಳಿಗೆ ನೀನು ನೀಡಿದ್ದು ಅದು ಕೂಡ ಸದಕ ಆಗ್ತದೆ. ಸಾಮಾನ್ಯವಾಗಿ ನಮಗೆ ಧಾರ್ಮಿಕವಾಗಿ ನಮ್ಮ ಹೆಂಡತಿ ಮಕ್ಕಳನ್ನು ಸಾಕುವುದು, ತಂದೆ ತಾಯಂದಿರು ಪ್ರಾಯ ಅವಸ್ಥೆಯಲ್ಲಿದ್ದುಕೊಂಡು ಬೇರೆ ಯಾರು ಅವರಿಗೆ ಸಂರಕ್ಷಣೆ ಕೊಡಲಿಕ್ಕೆ ಇಲ್ಲದಿದ್ದರೆ ಮಕ್ಕಳ ಪೈಕಿ ಅವರನ್ನು ಸಾಕುವುದು ಕಡ್ಡಾಯವಾಗ್ತದೆ. ಇಂತಹ ಸಂದರ್ಭಗಳಲ್ಲಿ ಇದು ನಮ್ಮದೊಂದು ಬಾಧ್ಯತೆ, ನಮ್ಮ ಕರ್ತವ್ಯ, ನಮ್ಮ ಹೊಣೆಗಾರಿಕೆ ಅಂತ ಹೇಳಿ ಅದು ನಾವು ನಿಭಾವನೆ ಮಾಡ್ತೇವೆ ವಿನಃ ಇದಕ್ಕೆ ಅಲ್ಲಾಹನ ಬಳಿಯಲ್ಲಿ ವಿಶೇಷವಾದ ಒಂದು ಪುಣ್ಯ ಇದೆ ಎನ್ನುವ ಭಾವನೆ ಕೆಲವು ಮಂದಿಗೆ ಬರುವುದಿಲ್ಲ. ಪುಣ್ಯ ಇದ್ದರೂ ಸರಿ, ಇಲ್ಲದಿದ್ದರೂ ಸರಿ, ನಾವು ಮಾಡಬೇಕಾದ ಕೆಲಸ ನಾವು ಮಾಡಿ ಮಾಡಲೇಬೇಕು. ನಮ್ಮ ಹೆಂಡತಿ ಮಕ್ಕಳನ್ನು ಬೇರೆ ಯಾರು ಸಾಕ್ತಾರೆ, ನಮ್ಮ ತಂದೆ ತಾಯಿಗಳನ್ನು ಬೇರೆ ಯಾರು ನೋಡಿಕೊಳ್ತಾರೆ, ನೋಡೋದು ನಮ್ಮ ಬಾಧ್ಯತೆ ತಾನೇ. ಅದಕ್ಕೆ ಪತಿಯೊಳ ಇದ್ದರೂ ಇಲ್ಲದಿದ್ದರೂ ಅದರ ಬಗ್ಗೆ ನಾವು ಗಮನ ಕೊಡುವುದಿಲ್ಲ ಅಂತ ಭಾವಿಸುವರು ಹೆಚ್ಚು. ಇಲ್ಲಿ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾ ಇದ್ದಾರೆ, ನೀನು ನಿನ್ನ ಮಕ್ಕಳಿಗೆ ಕೊಡುವಂತಹ ಆಹಾರಗಳಲ್ಲಿ, ಪಾನೀಯಗಳಲ್ಲಿ, ಬಟ್ಟೆಗಳಲ್ಲಿ, ಅವರಿಗಾಗಿ ನೀನು ಖರ್ಚು ಮಾಡುವಂತಹ ಪ್ರತಿಯೊಂದು ಹಣದಲ್ಲಿ, ಅದೇ ರೀತಿ ಅವರ ವಾಸ್ತವ್ಯಕ್ಕಾಗಿ ನೀನು ಕಟ್ಟುವಂತಹ ಮನೆಯಲ್ಲಿ, ಅದಕ್ಕಾಗಿ ನೀನು ಖರ್ಚು ಮಾಡುವಂತಹ ಹಣದಲ್ಲಿ ನಿನಗೆ ಅಲ್ಲಾಹು ಅಪಾರವಾದ ಪುಣ್ಯವನ್ನು ಖಂಡಿತವಾಗಿಯೂ ನೀಡುತ್ತಾನೆ, ಪುಣ್ಯಗಳ ಸಾಲಿಗೆ ಅದನ್ನು ಸೇರಿಸ್ತಾನೆ ಅಂತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ. ವಮಾ ಅತ್ಅಮ್ತ ಝೌಜಕ ಫಹುವ ಲಕ ಸದಕ, ಪತ್ನಿಗೆ ನೀಡಿದ್ದು ಕೂಡ ಸದಕವೇ. ಪತ್ನಿಗೆ ಬೇಕಾದಂತಹ ವ್ಯವಸ್ಥೆಗಳನ್ನು ಮಾಡಿ ಮಾಡಿಕೊಡುವುದು, ವೈವಾಹಿಕ ಜೀವನದ ಸುಖದ ಸುಖವಾಗಿ ನಡೀಬೇಕಾದ್ರೆ, ವೈವಾಹಿಕ ಜೀವನದಲ್ಲಿ ಯಾವುದೇ ತೊಂದರೆಗಳು ಬಾರದಿರಬೇಕಾದ್ರೆ ಪತಿ ಪತ್ನಿಯರ ನಡುವೆ ಬಹಳಷ್ಟು ಬಾಧ್ಯತೆಗಳನ್ನು, ನಿಬಂಧನೆಗಳನ್ನು ಇಸ್ಲಾಂ ಹೇಳಿದೆ. ಪತ್ನಿಯನ್ನು ಯಾವ ರೀತಿಯಲ್ಲಿ ನೋಡ್ಕೋಬೇಕು, ಅವಳಿಗೆ ಯಾವುದೆಲ್ಲ ಸಪೋರ್ಟ್ಗಳನ್ನು ಮಾಡಬೇಕು, ಅವಳ ಅನ್ನಾಹಾರಗಳಲ್ಲಿ ಯಾವ ರೀತಿಯ ಮೆನುವನ್ನು ಒಳಪಡಿಸಬೇಕು, ಅವಳಿಗೆ ಯಾವಾಗ ಬಟ್ಟೆ ಬರೆಗಳನ್ನು ತೆಗೆದುಕೊಡಬೇಕು, ಎಲ್ಲ ವಿಚಾರಗಳನ್ನು ಕೂಡ ಇಸ್ಲಾಂ ಆದೇಶಿಸಿದೆ. ಒಬ್ಬ ಮಹಿಳೆ ತನ್ನ ಗಂಡನಲ್ಲಿ ನನಗೆ ಮನೆ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ, ಅದಕ್ಕೊಬ್ಬ ಆಳುವನ್ನು ನಿಶ್ಚಯಿಸಬೇಕು ಅಂತ, ಸೇವಕಿ ನೀಡಬೇಕು ಅಂತ ಕೇಳಿಕೊಂಡ್ರೆ ಅಂತಹ ಮನೆ ಕೆಲಸಕ್ಕೆ ಒಬ್ಬ ಸೇವಕಿಯನ್ನು, ಸರ್ವೆಂಟನ್ನು, ಆಳುವನ್ನು ನಿಶ್ಚಯಿಸಿಕೊಳ್ಳುವ ಬಾಧ್ಯತೆ ಕೂಡ ಗಂಡನ ಮೇಲಿದೆ. ಅಷ್ಟೊಂದು ಉತ್ತಮ ರೀತಿಯ ಸಂಬಂಧವನ್ನು ಇಟ್ಟುಕೊಳ್ಳುವಂತೆ ಇಸ್ಲಾಂ ಆದೇಶ ಮಾಡಿದೆ. ತನ್ನ ಸ್ವಂತ ಮಗುವಿಗೆ ಮೊಲೆಹಾಲುಣಿಸಿದರೆ ಅದಕ್ಕೆ ನನಗೆ ಕೂಲಿ ಕೊಡಬೇಕು, ಅದಕ್ಕೆ ನನಗೆ ಹಣ ಕೊಡಬೇಕು ಅಂತ ಒಬ್ಬ ಮಹಿಳೆ ಅಪೇಕ್ಷೆ ಪಟ್ಟರೆ ಅದಕ್ಕೂ ಕೂಡ ಆತ ಹಣ ಕೊಡಬೇಕು ಅಂತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆದೇಶಿಸಿದ್ದಾರೆ. ಒಟ್ಟಿನಲ್ಲಿ ಪರಸ್ಪರ ಅಂಡರ್ಸ್ಟ್ಯಾಂಡ್ನ ಮೂಲಕ, ತಿಳುವಳಿಕೆ ಮೂಲಕ ಹೋಗುವಂತಹ ಒಂದು ಕ್ರಮ. ನನ್ನ ಬಾಧ್ಯತೆ, ನೀನು ಈ ರೀತಿ ಮಾಡುವುದೆಲ್ಲ ನಿನ್ನ ಕರ್ತವ್ಯ, ನನ್ನ ಕೆಲಸ, ಹೊಣೆಗಾರಿಕೆ, ಅದು ನೀನು ಮಾಡಿಯೇ ತೀರ್ಬೇಕು ಎನ್ನುವುದಕ್ಕೆ ಬದಲಾಗಿ ಅದೆಲ್ಲವೂ ಕೂಡ ಪರಸ್ಪರ ಸ್ನೇಹ, ವಿಶ್ವಾಸ, ನಂಬಿಕೆಗಳಿಂದ ಮಾಡುವ ಮೂಲಕ ಅದಕ್ಕೆ ಬೇಕಾದಂತಹ ಚೌಕಟ್ಟು ನಿರ್ಮಾಣ ಮಾಡಿ ಅಂತಹ ಕೆಲಸಗಳನ್ನು ಹೆಚ್ಚೆಚ್ಚು ಮಾಡಲಿಕ್ಕೆ ಪ್ರೇರಣೆ ಕೊಡುವಂತಹ ಒಂದು ನೆಬಿ ವಚನ ಅಥವಾ ಹದೀಸ್ ಇದಾಗಿದೆ. ಪತ್ನಿಗೆ ಹುಟ್ಟದ್ರಲ್ಲೂ ಪ್ರತಿಫಲವಿದೆ, ಮಕ್ಕಳಿಗೆ ಕೊಟ್ಟದರಲ್ಲೂ ಪ್ರತಿಫಲವಿದೆ, ತಂದೆ ತಾಯಿ ಕೊಟ್ಟದರಲ್ಲೂ ಪ್ರತಿಫಲವಿದೆ ಅಂತ ಹೇಳುವಾಗ ಆ ಮನುಷ್ಯನಿಗೆ ಒಂದು ಆಧ್ಯಾತ್ಮಿಕವಾದ ಇನ್ಸ್ಪಿರೇಷನ್ ಬರ್ತದೆ. ಓ, ನಾನು ಎಷ್ಟು ಕೊಟ್ಟರೂ ಕೂಡ, ಎಷ್ಟು ಉತ್ತಮವಾದ ಭೋಜನಗಳನ್ನು ಅವರಿಗೆ ವ್ಯವಸ್ಥೆ ಮಾಡಿಕೊಟ್ಟರೂ ಕೂಡ ನನಗೆ ನಷ್ಟ ಇಲ್ಲ, ಪರಲೋಕದಲ್ಲಿ ನನಗೆ ಇದು ಬಹಳ ದೊಡ್ಡ ಒಂದು ಮಟ್ಟದ ಸ್ವದಕ ಆಗಿ ದಾನವಾಗಿ ಮಾರ್ಪಡ್ತದೆ. ಪರಲೋಕದಲ್ಲಿ ಮಾತ್ರ ಅಲ್ಲ, ಇಹಲೋಕದಲ್ಲೂ ಕೂಡ ದಾನ ಧರ್ಮದಿಂದ ಸಿಗುವಂತಹ ಪ್ರತಿಫಲ ಐಹಿಕ ಲೋಕದ ಸಂಕಷ್ಟಗಳಿಂದ, ವಿಪತ್ತುಗಳಿಂದ ಅಲ್ಲಾಹು ಮನುಷ್ಯರನ್ನು ಕಾಪಾಡ್ತಾನೆ ಎನ್ನುವುದಾಗಿದೆ. ಎಲ್ರಿಗೂ ಕೂಡ ತಾನು ಯಾವುದೇ ವಿಪತ್ತುಗಳಲ್ಲಿ, ಸಂಕಷ್ಟಗಳಲ್ಲಿ ಸಿಲುಕಬಾರ್ದು ಅಂತ ಇರ್ತದೆ. ನಾನು ಎಲ್ಲ ಸಂದರ್ಭಗಳಲ್ಲೂ ಕೂಡ ಉತ್ತಮವಾದ ರೀತಿಯಲ್ಲೇ ಬದುಕಬೇಕು ಅಂತ ಇರ್ತದೆ. ಆದರೆ ಅದನ್ನು ಅವರಿಗೆ ಕೆಲವೊಮ್ಮೆ ಮಾಡಲಿಕ್ಕೆ ಕೆಲವು ರೀತಿಯಲ್ಲಿ ಅವರಿಗೆ ಕಷ್ಟ ಆಗ್ಬೋದು. ಆಗ ಅದನ್ನು ಆಧ್ಯಾತ್ಮಿಕವಾದ ಪ್ರೇರಣೆಗಳ ಮೂಲಕ ಮಾಡಿಸುವಂಥ ಕೆಲಸವನ್ನು ಇಲ್ಲಿ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾಡಿದ್ದಾರೆ.